ಇದು 10 ವರ್ಷದ ವಯಸ್ಸಿನ ಹರ್ಷನ ಕತೆ. ಹರ್ಷ ತುಂಬ ತಲೆಹರಟೆ ಹುಡುಗ. ಮಾಡಬಾರ್ದ ತಪ್ಪುಗಳನ್ನು ಮಾಡೋದೇ ಇವನ ಕೆಲಸ. ಹರ್ಷ ತಾನು ಮಾಡಿದ ತಪ್ಪುಗಳನ್ನೆಲ್ಲ ಬೇರೆಯವರ ತಲೆ ಮೇಲೆ ಹಾಕಿ ಸುಳ್ಳು ಹೇಳಿ ಅಮಾಯಕ ಮಕ್ಕಳಿಗೆ ಹಿಂಸೆ ಕೊಡುತ್ತಿದ್ದ.
ಯಾರ ಹರ್ಷ ಇದನ್ನೆಲ್ಲ ಕಾರಣ ಹಿಂಗ್ ಮಾಡಿದ್ದು?
ಅಮ್ಮ, ಹೃದಯ ಮತ್ತೆ ಋತ್ವಿಕ್ ಎಲ್ಲ ಮೊನ್ನೆ ಕೊಟ್ಬಿಟ್ಟು ಎತ್ತಿದ್ದವ್ರು ಹಿಂಗೆ.
ಯಾಕೋ ಹಿಂಗ್ ಮಾಡ್ತಾ ಇದ್ದೀರಾ? ಬಾ ಇಲ್ಲಿ. ಅಂಗಡಿಗೆ ಹೋಗಿ 1 ಕೆಜಿ ಸಕ್ಕರೆ ತಗೊಂಬಾ ಬೇಗ. ಅಲ್ಲಿ ಇಲ್ಲಿ ಎಲ್ಲೂ ಅಡ್ಡಾಡಂಗಿಲ್ಲ, ಸೀದಾ ಮನೆಗ್ ಬರ್ಬೇಕು. ಲೇಟಾಗಿ ಬಂದ್ರೆ ಒದೆ ಬೀಳುತ್ತೆ ನೋಡು. ಬೇಗ ಬಾ ಮನೆಗೆ, 1 ಕೆಜಿ ಸಕ್ಕರೆ ತಗೊಂಡು ಹೋಗ್. ಹೇಳ್ರಿ.
ಹರ್ಷ ರೋಡಲ್ಲಿ ಹೋಗ್ತಾ ತರಲೆ ಮಾಡ್ಕೊಂಡು ಹೋಗ್ತಾ ಇದ್ದ. ಅಲ್ಲಿ ಕೂತಿದ್ದ ಹುಡುಗರಿಗೆಲ್ಲ ಹರ್ಷ 50 ರೂಪಾಯಿ ಸಿಕ್ತು ಅಂತ ಯಾಮಾರಿಸ್ತಾ ಇದ್ದ.
ಗೊತ್ತಿಲ್ಲ. 50 ರೂಪಾಯಿ ಸಿಕ್ತು ನಂಗೆ, 50 ರೂಪಾಯಿ ಸಿಕ್ತು. ಯಾರ್ದಿದು? ಇದು ನಂದು. ಆ ತುಸ್ಸು, ಇದು ನಾನು ಇಲ್ಲಿ ಬೀಳ್ಸಿದ್ ಸುಮ್ಮನೆ ಕಾಮಿಡಿ ಮಾಡಿದ್ ನಿಂಗೆ. ಹೋಗು, ನಮ್ಮ ಅಮ್ಮ ನಂಗೆ ಸಕ್ಕರೆ ತಂಬ ಅಂದವ್ರೆ. ಏ, ಇದು ನಂದು ಕೊಡ, ನಂದಿದು ಕೊಡು ಸುಮ್ಮನೆ. ಹಾ, ಬಂದ್ಬಿಡು, ನಮ್ಮಮ್ಮ ನಂಗೆ ಚಾಕ್ಲೇಟ್ ನಂಬರ್ ಕೊಟ್ಟಿದ್ದು. ಏ, ನಂದು. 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 ನಮ್ಮ ಅಮ್ಮ ಕೊಟ್ಟಿದ್ದು. ಹಾ, ಬಂದ್ಬಿಡು, ನಾನು ಸುಮ್ಮನೆ ನಿಂಗೆ ಜೋಕ್ ಮಾಡಿದ್ದು. ಇದು ನಿಂದಲ್ಲ. ಏ, ನಂದೇ. ನಾನ್ ಕೊಡಲ್ಲ.
ಅಲ್ಲಿದ್ದ ಇಬ್ರು ದೊಡ್ಡವರು ಹೋಗಿ ಹರ್ಷನ ಹತ್ರ,
ಯಾಕೆ ಕಿತ್ತಾಡ್ತಿದ್ದೀರಾ? ಆ ದುಡ್ಡು ಅವ್ರಿಗೆ ಬಿದ್ದಿದ್ದು ನಾನು ನೋಡಿದ್ದೆ. ಅವ್ನು ಕೊಡೋ ದುಡ್ಡು ಕೊಟ್ಬಿಟ್ಟು ಹೋಗು ಮನೆಗೆ. ಏಯ್ ಕೊಡು, ನಾವು ನೋಡಿದ್ದೀವಿ. ಏಯ್ ಕೊಡು, ಇವಾಗ ಒದೆ ಕೊಡ್ತೀನಿ, ಕೊಡದೇ ಇದ್ರೆ. ನಾನೇ ನೋಡಿದ್ದೀವಿ. ಕೊಡು, ನಡಿ ಮನೆಗೆ ಹೋಗೋ. ಸುಳ್ಳು ಹೇಳ್ತೀಯ? ನಿಮ್ಮ ಅಪ್ಪ ಅಮ್ಮ ಇದನ್ನೇ ಕಲ್ಸಿದಾರೆ ನಿನ್ಗೆ. ನಡಿ ಮನೆಗೆ. ಏಯ್, ಎಲ್ಲ ಸಕ್ಕರೆ.
ಆಮೇಲೆ 50 ರೂಪಾಯಿ ಇಸ್ಕೊಂಡ್ರು.
ಅದ್ಯಾಕೆ ಇಸ್ಕೊಂಡ್ರು? ನೀನೇನೋ ತೀಟೆ ಮಾಡಿರ್ತೀಯ, ಅದಕ್ಕೋಸ್ಕರ ಇಸ್ಕೊಂಡಿದ್ದಾರೆ. ಏನ್ ತೀಟೆ ಮಾಡ್ದೆ ಹೇಳು.
ಏನ್ ಮಾಡಿಲ್ಲ.
ಏ, ಒದೆ ಬೀಳುತ್ತೆ ಇವಾಗ ನಿಜ ಹೇಳ್ತಾ ಇದ್ರೆ. ಏನ್ ತೀಟೆ ಮಾಡ್ದೆ? ಏನಕ್ಕೆ ಇಸ್ಕೊಂಡ್ರು ಅವರು ನಿಂದ 50 ರೂಪಾಯಿ? 1 ಕೆಜಿ ಸಕ್ಕರೆ ತಗೊಂಬಾ ಅಂತ ಹೇಳಿದ್ರು ತಾನೇ ನಿಂಗೆ? ಓಯ್, 50 ರೂಪಾಯಿ ಯಾರು ಇಸ್ಕೊಂಡಿದ್ದಾರೆ? ಅದು ಏನ್ ತೀಟೆ ಮಾಡಿದೀಯಾ? ಅದನ್ನ ಇಸ್ಕೊಂಡ್ಬಿಟ್ಟು 1 ಕೆಜಿ ಸಕ್ಕರೆ ತಗೊಂಡ್ ಮನೆಗ್ ಬಾ.
ರಸ್ತೆಯಲ್ಲಿ ಸುಳ್ಳು ಹೇಳಿ ದುಡ್ಡಿಸ್ಕೊಂಡಿದ್ನಲ್ಲ ಹೃದಯ್, ಮನೇಲಿ ಏನಾಗಿತ್ತಂದರೆ ಅವನ ತಾಯಿ ಸಾಸಿವೆ ಡಬ್ಬದಲ್ಲಿ 50 ರೂಪಾಯಿ ಕಾಣೆ ಆಗಿತ್ತು. ಹೃದಯ್ ಕೈಯಲ್ಲಿದ್ದ ಹಣ ನೋಡಿ,
ಹೃದಯ್, ದುಡ್ಡು ಎಲ್ಲಿಂದ ಬಂತು ಇದು ನಿಂಗೆ? ಎಲ್ಲಿಂದ ಬಂತು?
ತಡ್ರಿ ನಿನ್ಗೆ.
ಅದು ಹರ್ಷ ಕೆಳಗ್ ಬೀಳ್ಸಿದ್ದ, ಆಮೇಲೆ ಎತ್ಕೊಂಡ. ಆಮೇಲೆ ಇದು ಯಾರ್ದು ದುಡ್ಡು ಅಂತ ಕೇಳ್ದ. ಆಮೇಲೆ ನಾನು ಎತ್ಕೊಂಡೆ.
ಇದು ಯಾರ ದುಡ್ಡು? ಹೋಗಿ ಕೊಟ್ಬಾ ಇನ್ನೊಂದ್ಸತಿ.
ಇಲ್ಲ.
ಸುಳ್ಳು ಹೇಳ್ತೀಯಾ?
ಇಲ್ಲ.
ಸುಳ್ಳು ಹೇಳಿದ್ರೆ ಒದೆ ಬೀಳ್ತವೆ. ಹೋಗು, ಯಾರಿಗಾದ್ರು ಕೊಟ್ಬಾ ಮೊದ್ಲು ದುಡ್ಡನ್ನ. ಎದಾಗು.
ಹರ್ಷ, ಸಾರಿ, ನನ್ನಿಂದ ನಾನು ದುಡ್ಡು ಕಿತ್ಕೊಂಡಿದ್ದಕ್ಕೆ ನಿನ್ನ ಹತ್ರ. It's okay. ಇನ್ನೊಂದ್ಸಲ ಈ ಥರ ಮಾಡಲ್ಲ.
ಕೊನೆಗೆ ತನ್ನ ಸುಳ್ಳಿನ ತಪ್ಪು ಗೊತ್ತಾಗಿ ಹರ್ಷನ ಹತ್ರ ಬಂದು ಹಣ ವಾಪಸ್ ಕೊಡ್ತಾನೆ. ಆಮೇಲೆ ಇಬ್ಬರದು ಸ್ನೇಹ ಗಟ್ಟಿ ಆಯಿತು. ನಾವು ಹೇಳೋ ಪ್ರತಿಯೊಂದು ಸುಳ್ಳಿಗೂ ಯಾವುದಾದ್ರೂ ರೀತಿಯಲ್ಲಿ ಫಲ ಅಂತ ಇದ್ದೇ ಇರುತ್ತೆ. ತಮಾಷೆಗೆ ಹೇಳಿದ ಸುಳ್ಳು ಕೂಡ ನಿಮ್ಮನ್ನು ಅಪಾಯಕ್ಕೆ ಗುರಿ ಮಾಡುತ್ತೆ. ಈ ಪುಟ್ಟ ಕತೆ ಶೇರ್ ಮಾಡೋದ್ರಿಂದ ಎಷ್ಟೋ ಜನರಲ್ಲಿ ಸುಳ್ಳಿನ ಪರಿಣಾಮದ ಬಗ್ಗೆ ಜಾಗೃತಿ ಮೂಡುತ್ತದೆ. ಮತ್ತೆ ಸಿಗೋಣ ಮುಂದಿನ ಕಥೆಯಲ್ಲಿ. ಧನ್ಯವಾದಗಳು.